ಬೆಂಗಳೂರಿನ ರಾಮೇಶ್ವರಂ ಕೆಫೆಯಲ್ಲಿ ಬಾಂಬ್ ಬ್ಲಾಸ್ಟ್ ಆಗಿ ಇವತ್ತಿಗೆ ನಲವತ್ತೆರಡು ದಿವಸ. ನಲವತ್ತೆರಡು ದಿವಸಗಳ ಸತತ ಪರಿಶ್ರಮದ ನಂತರ ಎನ್ I A ಅವರು ಬಾಂಬ್ ಇಟ್ಟವನನ್ನು, ರಾಮೇಶ್ವರಂ ಕೆಫೆ ಬಾಂಬರ್ನನ್ನು ಅರೆಸ್ಟ್ ಮಾಡುವಲ್ಲಿ ಯಶಸ್ವಿಯಾಗಿದ್ದಾರೆ. ಅವನೊಬ್ಬನೇ ಅಲ್ಲ, ಇನ್ನೊಬ್ಬ ಮೋಸ್ಟ್ ವಾಂಟೆಡ್ ಟೆರರಿಸ್ಟ್ ಅವನ ಜೊತೆಗೆ ಅರೆಸ್ಟ್ ಆಗಿದ್ದಾನೆ. ಎಲ್ಲಿ? ಪಶ್ಚಿಮ ಬಂಗಾಳದಲ್ಲಿ. ಅಲ್ಲಿ ಹೋಗಿ ಕೂತ್ಕೊಂಡಿದ್ರು ಅವರು. ಗಡಿ ದಾಟ್ಕೊಂಡು ಬಾಂಗ್ಲಾದೇಶಕ್ಕೆ ಹೋಗೋ ಪ್ರಯತ್ನ ಇತ್ತು. ಅರವತ್ತು ಕಿಲೋಮೀಟರ್ ದೂರದಲ್ಲಿದ್ದರು, ಬಾಂಗ್ಲಾದೇಶದ ಬಾರ್ಡರ್ನಿಂದ ಅರವತ್ತು ಕಿಲೋಮೀಟರ್ ದೂರದಲ್ಲಿ. ಇಂಟೆಲಿಜೆನ್ಸ್ ಬ್ಯೂರೋಗೆ ಮಾಹಿತಿ ಸಿಕ್ಕಿತ್ತು. ಇಂಟೆಲಿಜೆನ್ಸ್ ಬ್ಯೂರೋನವರು ಕೂಲಿ ಆಳುಗಳ ವೇಷ ಧರಿಸಿ ಒಂದು ವಾರ ಇವರ ಇದ್ದ ಜಾಗದ ಅಕ್ಕಪಕ್ಕದಲ್ಲೇ ಉಳ್ಕೊಂಡು ಅವರೇ ಇವರು ಅನ್ನೋದನ್ನು ಕನ್ಫರ್ಮ್ ಮಾಡ್ಕೊಂಡು ಎನ್ I ಎಗೆ ಮಾಹಿತಿ ಕೊಟ್ಟರು. ಕೂಲಿ ಆಳುಗಳ ವೇಷದಲ್ಲಿ I B ಅಧಿಕಾರಿಗಳ ಕೆಲಸ ಮಾಡ್ತಾಯಿದ್ರು, ಇಂಟೆಲಿಜೆನ್ಸ್ ಬ್ಯೂರೋ ಅಧಿಕಾರಿಗಳ ಕೆಲಸ ಮಾಡ್ತಾಯಿದ್ರು. ಅಂತಿಮವಾಗಿ ಬಾಂಬರು, ಮಾಸ್ಟರ್ ಮೈಂಡ್ ಇಬ್ಬರೂ ಕೂಡ ಅರೆಸ್ಟ್. ಮುಸಾವಿರ್ ಹುಸೇನ್ ಬಾಂಬರ್, ಈತನ ಮಾಸ್ಟರ್ ಮೈಂಡ್ ಅಬ್ದುಲ್ ಮತೀನ್ ತಾಹಾ, ಇಬ್ಬರು ಕೂಡ ಅರೆಸ್ಟ್ ಆಗಿದ್ದಾರೆ. ಇಬ್ಬರು ಕರ್ನಾಟಕದವರು, ಶಿವಮೊಗ್ಗದವರು, ತೀರ್ಥಹಳ್ಳಿಯವರು. ಅರೆಸ್ಟ್ ಮಾಡಿ ಕೋಲ್ಕತ್ತಾದಲ್ಲೇ ಎನ್ I A ಕೋರ್ಟಿಗೆ ಪ್ರೊಡ್ಯೂಸ್ ಮಾಡಿದ್ರು. ನಾರ್ಮಲ್ ಪ್ರೊಸೆಸ್ ಅದು. ಮೂರು ದಿನಗಳ ಟ್ರಾನ್ಸಿಟ್ ವೀಸಾ ತಗೊಂಡು ಬೆಂಗಳೂರಿಗೆ ಕರ್ಕೊಂಡು ಬರ್ತಾ ಇದ್ದಾರೆ. ಇವತ್ತು ರಾತ್ರಿ ಬೆಂಗಳೂರಿಗೆ ಬಂದು ತಲುಪ್ತಾರೆ. ಅರೆಸ್ಟ್ ಆದಂಥ ಇವರು ಅರೆಸ್ಟ್ ಆಗಿದ್ದು ಒಂದು ಹೋಟೆಲ್ನಲ್ಲಿ. ಮೊಬೈಲು, ಡೈರಿ, ಅದು ಇದು ಡಾಕ್ಯುಮೆಂಟ್ಗಳು ಸಿಕ್ಕಿದ್ದಾವೆ. ಅಂತೂ ಇಂತೂ ನಲವತ್ತೆರಡು ದಿನಗಳ ನಂತರ ಎನ್ I A ಸುದ್ದಿ ಕೊಡ್ತು, they are under arrest ಅಂತ. ಮುಸಾವಿರ್ ಹುಸೇನ್ ಶಾಜಿದ್ ಬಾಂಬಿಟ್ಟವನು, ಸಿ ಸಿ ಟಿ ವಿಯಲ್ಲಿ ಕಾಣಿಸಿಕೊಂಡವನು ಅವನೇ ಮುಸಾವಿರ್ ಹುಸೇನ್ ಶಾಜಿದ್. ಅಬ್ದುಲ್ ಮತೀನ್ ತಾಹಾ ಅವನ ಮಾಸ್ಟರ್ ಮೈಂಡು. ನಿಮಗೆ ಇಡೀ ಇನ್ವೆಸ್ಟಿಗೇಷನ್ ಕತೆ ಹೇಳಿದ್ರೆ, ಅಂದರೆ ಮುಸಾವಿರ್ ಹುಸೇನ್ ಶಾಜಿದ್ ಇದಾನಲ್ಲ, ಇವನು ಚಾಪೆ ಕೆಳಗೆ ತೂರ್ಕೊಂಡಿದ್ದ. ನೋಡಿದ್ರಲ್ಲ ಅವತ್ತಿನ ಸಿ ಸಿ ಟಿ ವಿ ಫುಟೇಜ್ಗಳನ್ನು ನೋಡಿದ್ರೆ, ಏನು ಮಾಸ್ಕ್ ಹಾಕ್ಕೊಂಡು ಏನು ಕ್ಯಾಪ್ ಹಾಕ್ಕೊಂಡು ಒಳಗೆ ಬಂದಿದ್ದು, ಮಾಸ್ಕ್ ತೆಗೆದ್ರೆ ಎಲ್ಲಿ ಸಿ ಸಿ ಟಿ ವಿಯಲ್ಲಿ ರೆಕಾರ್ಡ್ ಆಗಿಬಿಡ್ತೀನೋ ಅಂತ ಮಾಸ್ಕನ್ನೇ ಸರಿಸಿ ಆ ರವೆ ಇಡ್ಲಿ ತಿಂದಿದ್ದು.
ಅಲ್ಲಿಂದ ಮುಖ ಕಾಣದ ರೀತಿಯಲ್ಲಿ ಕ್ಯಾಪ್ ಹಾಕ್ಕೊಂಡು ಹೋಗಿದ್ದೇನು. ದಾರಿಯಲ್ಲಿ ಒಂದು ಕಡೆ ಬಿ ಎಮ್ ಟಿ ಸಿ ಬಸ್ಸಲ್ಲಿ ಹೋಗಿದ್ದೆವು. ದಾರಿಯಲ್ಲಿ ಒಂದು ಕಡೆ ಆ ಬಸ್ನಿಂದ ಇಳಿದು ಒಂದು ಮಸೀದಿಗೆ ಹೋಗಿ ಡ್ರೆಸ್ ಚೇಂಜ್ ಮಾಡಿದ್ದೇನು. ಅವನು ನಾನು ಬೇರೆ ಬೇರೆ ಅನ್ನುವ ರೀತಿಯಲ್ಲಿ ಹತ್ಕೊಂಡು ಹೋಗಿದ್ದೇನು. ಹೂಡಿ ಹತ್ರ ಮಸೀದಿಗೆ ಹೋಗಿ ಡ್ರೆಸ್ ಚೇಂಜ್ ಮಾಡ್ತಾನೆ ಅವನು, ಹೋಗಿದ್ದೇನು. ಚಾಪೆ ಕೆಳಗೆ ತೂರ್ಕೊಳಕ್ಕೆ ಹೋಗಿದ್ದ ಅವನು. ತೆಪ್ಪರ್ಲಾಗ ಹಾಕಿ ನನ್ನನ್ನು ಹೆಂಗೆ ಹಿಡಿತೀರೋ ನೋಡ್ತೀನಿ ಅನ್ನೋ ಥರ ಮೊಬೈಲ್ ಹಿಡ್ಕೊಂಡು ಬಂದಿದ್ದ. ಮೊಬೈಲ್ನಲ್ಲಿ ಮಾತಾಡೋ ರೀತಿಯಲ್ಲಿ ಏನು ಮಾತಾಡಿದ್ದೆ ಮಾತಾಡಿದ್ದು ಮಾತಾಡಿದ್ದೆ ಮಾತಾಡಿದ್ದು ಸ್ವಿಚ್ ಆಫ್ ಇತ್ತು ಮೊಬೈಲ್ ಒಂದು. ಅಂದರೆ ನೀವು ನೆಟ್ವರ್ಕ್ ಹಾಕ್ಕೊಂಡು ಸಿ ಡಿ ಆರ್ ಹಾಕ್ಕೊಂಡು ಹುಡುಕ್ತಾ ಇರಿ. ಕಾಲ್ ಡ್ರಾಪಿಂಗ್ ಅಂತ ಕರೀತಾರೆ ಅದಕ್ಕೆ. ಆ ಹೊತ್ತಿಗೆ ಆ ನೆಟ್ವರ್ಕ್ನಿಂದ ಎಷ್ಟೆಷ್ಟು ಕಾಲ್ಗಳು ಹೋಗಿದ್ದು, ಎಷ್ಟೆಷ್ಟು ಕಾಲ್ಗಳು ಬಂದಿದ್ವು ಅಂತ ನಾನು ಫೋನ್ನಲ್ಲಿ ಮಾತಾಡಿದ್ದೀನಿ ಅಂತ ತೋರಿಸ್ಬೇಕಾಗಿತ್ತು. ಒಂದು ಸಿ ಸಿ ಟಿ ವಿಲಿ ರೆಕಾರ್ಡ್ ಆಗಬೇಕಾಗಿತ್ತು. ಅವತ್ತೇ ಗೊತ್ತಾಯಿತು, ಎನ್ ಐ ಎ ಗೊತ್ತಾಯ್ತು, ಫೋನ್ ಸ್ವಿಚ್ ಆಫ್ ಇಟ್ಕೊಂಡು ನಾಟಕ ಆಡಿದ್ದಾನೆ ಇವನು ಅಂತ. ಬಿಡ್ಬೇಕಲ್ರಿ, ಬಿಡ್ಬೇಕಲ್ಲ. ಇವನು ಚಾಪೆ ಕೆಳಗೆ ತೂರ್ಕೊಂಡ. N I A intelligence bureau rangoli ಕೆಳಗೆ ತೂರ್ಕೊಂಡ್ರು. ಬರ್ತಾರೆ ಇವತ್ತು ರಾತ್ರಿ ಕರ್ಕೊಂಡು ಬರ್ತಾರೆ. ಮಾರ್ಚ್ ಒಂದನೇ ತಾರೀಖು ಮಧ್ಯಾಹ್ನ ರಾಮೇಶ್ವರಂ ಕೆಫೆಯಲ್ಲಿ ಬಾಂಬ್ ಬ್ಲಾಸ್ಟ್ ಆಗಿತ್ತು. ಬಾಂಬ್ ಬಿಟ್ಟು ಅವತ್ತು ಬಸ್ಸಿನ ಬಿ ಎಮ್ ಟಿ ಸಿ ಬಸ್ಸಿಂದ ಒಂದೇ ಅಲ್ಲ, ಇವನೊಂದು K S R T C bus ಹತ್ಕೊಂಡು ಹೋಗ್ತಾನೆ. ನೆಲಮಂಗಲ ಟೋಲ್ನಲ್ಲಿ ಅದರದ್ದು ಸಿ ಸಿ ಟಿ ವಿಯಲ್ಲಿ ರೆಕಾರ್ಡ್ ಆಗಿತ್ತು. ಬಸ್ ಹತ್ಕೊಂಡು ಹೊರಡ್ತಾನೆ. ಹುಮನಾಬಾದದ K S R T C bus ಹತ್ಕೊಂಡು ಬಳ್ಳಾರಿಗೆ ಹೋಗ್ತಾನೆ. ಬಳ್ಳಾರಿ ಬಸ್ ಸ್ಟ್ಯಾಂಡ್ನಲ್ಲಿ ಓಡಾಡ್ತಾ ಇದ್ದ C C C C T V ಫುಟೇಜ್ಗಳು ಬಂದವು. ಬಳ್ಳಾರಿಯಿಂದ ಆವತ್ತು ರಾತ್ರಿನೇ ಬಸ್ ಹತ್ಕೊಂಡು ಕಲಬುರಗಿಗೆ ಹೋಗ್ತಾನೆ. ಕಲಬುರಗಿಯಿಂದ ಹೈದರಾಬಾದಿಗೆ ಹೋಗ್ತಾನೆ. ಮುಸವ್ವಿರ್ ಬಾಂಬರ್ ಹೈದರಾಬಾದಿಗೆ ಹೋಗೋದು. ಹೈದರಾಬಾದ್ನಲ್ಲಿ ಅಬ್ದುಲ್ ಮತೀನ್ ಇವನನ್ನು ಬಂದು ಜಾಯಿನ್ ಆಗ್ತಾನೆ. ಅಬ್ದುಲ್ ಮತೀನ್ ತಾಹಾ ಹೈದರಾಬಾದ್ನಿಂದ ನೇರವಾಗಿ ಕೋಲ್ಕತ್ತಾಗೆ ಹೋಗ್ತಾರೆ. ಕೋಲ್ಕತ್ತಾದಲ್ಲಿ ಈಸ್ಟ್ ಮಿಡ್ನಾಪುರ ದೀಘಾ ಊರದು, ಅಲ್ಲಿ ಒಂದು ಹೋಟೆಲ್ನಲ್ಲಿ ರೂಮ್ ಮಾಡ್ಕೊಂಡಿರ್ತಾರೆ. ದಾಖಲೆಗಳ ಬೇರೆ, ಡಾಕ್ಯುಮೆಂಟ್ಗಳ ಬೇರೆ, ಹೆಸರುಗಳ ಬೇರೆ, ಏನೇನು ಹೆಸರು ಅನ್ನೋ ವಿವರ ಇವೆಲ್ಲ ಯಾವ್ಯಾವ ಹೆಸರಲ್ಲಿ ಇದ್ರಿ ಇವರೆಲ್ಲ ಜೀವನ ಮಾಡ್ತಾ ಇದ್ದದ್ದು ನೋಡಿ. ಅರೆಸ್ಟ್ ಆಗಬಾರ್ದು, ಅರೆಸ್ಟ್ ಆದರೂ ಕೂಡ ತಾವು ಯಾರು ಅನ್ನೋದರ ನಿಜವಾದ ಐಡೆಂಟಿಟಿ ಸಿಗಬಾರ್ದು ಅಂತ. ಎನ್ ಐ ಎದವರು ನೋಡಿ, ಇವನು ಐಡೆಂಟಿಟಿ ಹೈಡ್ ಮಾಡ್ಕೊಳ್ಳೋದಕ್ಕೆ ಕ್ಯಾಪ್ ಹಾಕೊಂಡು ಕ್ಯಾಪ್ ಹಾಕೊಂಡು ಬಂದಿರ್ತಾನೆ ಅವನು, ನಾನು ಯಾರು ಅನ್ನೋದು ಗೊತ್ತಾ ಗೊತ್ತಾಗಬಾರ್ದು ಅಂತ. ತನಿಖೆ ಹೆಂಗೆಂಗೆ ನಡೆಯುತ್ತೆ ಅನ್ನೋದಕ್ಕೆ ಇದೊಂದು ಬೆಸ್ಟ್ ಎಕ್ಸಾಂಪಲ್. ಯಾಕೆ ನಾವು ಸುರಕ್ಷಿತರಾಗಿದ್ದೇವೆ ಅಂದರೆ ಆ ರೀತಿಯಲ್ಲಿ ತನಿಖೆ ಮಾಡೋ ಅಧಿಕಾರಿಗಳಿರ್ತಾರೆ. ಹಗಲು ರಾತ್ರಿ ಮನೆ ಮಠ ಎಲ್ಲ ಬಿಟ್ಟು ಒಂದು ಕೇಸನ್ನು ಬೆನ್ನತ್ತಿ ಆರೋಪಿನ ಹಿಡ್ಕೊಂಡು ಬರುವಂಥ ಅಧಿಕಾರಿಗಳು ನಮ್ಮಲ್ಲಿದ್ದಾರೆ ಅನ್ನೋ ಕಾರಣಕ್ಕೆ ನಾವು ನೀವು ಸಂಜೆ ಇಷ್ಟೊತ್ತಿಗೆ ಬರ್ತೀವಿ ಅಂತ ಮನೇಲಿ ಹೇಳಿ ಮನೆಯಿಂದ ಹೊರಡ್ತೀವಿ.
ಕ್ಯಾಪ್ ಹಾಕೊಂಡು ಬಂದಿರ್ತಾನೆ ಇವನು. ಯಾಕೆ ಮುಖ ಕಾಣಿಸ್ಬಾರ್ದು, ಮುಖ ಕಾಣಿಸ್ಬಾರ್ದು ಅಂತ. ಎನ್ I ಎದವ್ರು ಫಸ್ಟ್ ಆ ಕ್ಯಾಪನ್ನೇ ಬೆನ್ನು ಹತ್ತಾರೆ. ಈ ಮಾದರಿಯ ಕ್ಯಾಪ್ಗಳು ಎಲ್ಲಿ ತಯಾರಾಗ್ತವೆ, ಯಾವ ಕಂಪನಿ ತಯಾರು ಮಾಡುತ್ತೆ, ಆ ಕಂಪನಿ ಈ ಮಾದರಿಯ ಕ್ಯಾಪ್ಗಳನ್ನು ಎಲ್ಲೆಲ್ಲಿ ಯಾವ್ಯಾವ ಊರಿಗೆ ಮಾರಿದೆ, ಯಾರ್ಯಾವ ಅಂಗಡಿಗೆ ಮಾರಿದೆ, ಆ ಅಂಗಡಿಯಿಂದ ಕ್ಯಾಪನ್ನು ಖರೀದಿ ಮಾಡ್ಕೊಂಡು ಯಾರು ಹೋಗಿದ್ದಾರೆ, ಆ ಲೆವೆಲ್ಗೆ ಹುಡುಕೊಂಡು ಹೋಗ್ತಾರೆ. ಗೊತ್ತಾಗತ್ತೆ ಇವನು ಚೆನ್ನೈಯಲ್ಲಿ ಕ್ಯಾಪ್ ಖರೀದಿ ಮಾಡಿದಾನ ಅದನ್ನ ಅಂತ. ಚೆನ್ನೈನ ಆ ಅಂಗಡಿಗೆ ಹೋಗಿ ಯಾ ಈ ಕ್ಯಾಪನ್ನು ಯಾರ್ಯಾರು ಯಾರ್ಯಾರು ಯಾವಾಗ ಯಾವಾಗ ತಗೊಂಡೋಗಿದ್ದಾರೆ ಸಿ ಸಿ ಟಿ ವಿ ತೆಗೆಸ್ರಿ ಅಂದರೆ ಅಲ್ಲಿ ಕ್ಲಿಯರ್ ಫೇಸ್ ಸಿಗ್ತೀವಿ ಅಂತ. ಸ್ಪೋರ್ಟ್ಸ್ ಕ್ಯಾಪ್ ಅದು ತುಂಬ ಜನ ಯೂಸ್ ಮಾಡುವಂಥದ್ದಲ್ಲ, ಸ್ವಲ್ಪ ಕಾಸ್ಟ್ಲಿನೂ ಇರಬಹುದು. ಹಾಗೆ ಅವನದು ಕ್ಲಿಯರ್ ಫೇಸ್ ಸಿಗುತ್ತೆ ಕ್ಯಾಪ್ ಖರೀದಿ ಮಾಡೋದಕ್ಕೆ ಬಂದಾಗ. ಆ ಫೇಸನ್ನು ಫೋಟೋನ ದೇಶಾದ್ಯಂತ ಹಂಚ್ತಾರೆ. ಇವನನ್ನು ಪತ್ತೆ ಮಾಡಿಕೊಟ್ರೆ ಹತ್ತು ಲಕ್ಷ ದುಡ್ಡು ಕೊಡ್ತೀವಿ, ಹತ್ತು ಲಕ್ಷ ದುಡ್ಡು ಕೊಡ್ತೀವಿ ಅಂತ. ಜೊತೆಗೆ ಇವನು ಎಸ್ಕೇಪ್ ಆದಮೇಲೆ ಬೇಸಿಕ್ ಹ್ಯಾಂಡ್ಸೆಟ್ ಇಟ್ಕೊಂಡು ಸಿಮ್ ಚೇಂಜ್ ಮಾಡಿ ಸಿಮ್ ಚೇಂಜ್ ಮಾಡಿ ಮಾತಾಡ್ತಿರ್ತಾರೆ. ಇವನು ಬಳ್ಳಾರಿಗೆ ಹೋಗ್ತಾನಲ್ಲ, ಬಳ್ಳಾರಿಯಲ್ಲಿ ಒಬ್ಬನ ಮೀಟ್ ಮಾಡ್ತಾನೆ, ಶಬ್ಬೀರ್ ಅಂತ, ಐವತ್ತೈದು ವರ್ಷ ಅವನಿಗೆ, ಬಳ್ಳಾರಿ ಅವನು, ಅದ್ಯಾವುದೋ ಕೌಲು ಬಜಾರ್ನ ನಿವಾಸಿ. ಎನ್ I ಎದವ್ರು ಶಬ್ಬೀರ್ನ ಹಿಡ್ಕೊಂಡು ರುಬ್ತಾರೆ, ಅವನು ಯಾಕೆ ನೀನು ಬಂದು ಭೇಟಿಯಾದ ಅಂತ. ಶಬ್ಬೀರು ಅವನು ನನಗೆ ಪರಿಚಯದವನು, ಬಟ್ ಈ ಈ ಇದರಲ್ಲಿ ನನಗೇನು ಪಾತ್ರ ಇಲ್ಲ. ಅವನ ಬಗ್ಗೆ ನನಗಿರುವ ಒಂದು ಮಾಹಿತಿ ಅಂದರೆ ಚಿಕ್ಕಮಗಳೂರಿನ ಮುಜಾಮಿಲ್ ಅವನಿಗೊಂದು ಸಿಮ್ ಕಾರ್ಡ್ ತೆಗೆದುಕೊಟ್ಟಿದ್ದಾನೆ ಅಂತ, ಸಿಮ್ ಕಾರ್ಡ್ ಮುಜಾಮಿಲ್ ತೆಗೆದುಕೊಟ್ಟಿದ್ದಾನೆ ಅಂತ ಇವನು ಮಾಹಿತಿ ಕೊಡೋದು, ಬಳ್ಳಾರಿಯ ಶಬ್ಬೀರ್ ಮಾಹಿತಿ ಕೊಡೋದು. ಮುಜಾಮಿಲ್ನೇ ತಗೊಂಬರ್ತಾರೆ. ಯಾವ ಸಿಮ್ ಕಾರ್ಡು ಎಲ್ಲಿ ತಗೊಂಡಿದ್ದೆ, ಸಿಮ್ಮಿನ ಡೀಟೇಲ್ಸ್ ಸಿಕ್ತು. ಆಮೇಲೆ ಟೆಕ್ನಿಕಲ್ ಡೀಟೇಲ್ಸ್ ಅದನ್ನ ಹೆಂಗಾಯಿತು ಅಂತ ಹೇಳ್ತಾ ಹೋದರೆ ಕ್ರಿಮಿನಲ್ಗಳಿಗೆ ತಪ್ಪಿಸ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ. ಅಂತೂ ಇಂತೂ ಗೊತ್ತಾಗುತ್ತೆ ಇವನು ಪಶ್ಚಿಮ ಬಂಗಾಳದಲ್ಲಿದ್ದಾರೆ ಇವರು ಅಂತ. ಪಶ್ಚಿಮ ಬಂಗಾಳದಲ್ಲಿದ್ದಾರೆ, ಯಾವ ಊರಲ್ಲಿದ್ದಾರೆ, ಎಲ್ಲಿ ಲೊಕೇಶನ್ ಸಿಕ್ತು. ಅಲ್ಲಿಗೆ ಇಂಟೆಲಿಜೆನ್ಸ್ ಬ್ಯೂರೋ ಹೋಗುತ್ತೆ. ನಾಲ್ಕೈದು ಜನ ಅಧಿಕಾರಿಗಳು ಒಂದು ಇಡೀ ವಾರ ಕೂಲಿ ಕೂಲಿ ಕೆಲಸಕ್ಕೆ ಬಂದವ್ರ ಥರ ವೇಷ ಹಾಕ್ಕೊಂಡು ಅಲ್ಲೇ ಇರ್ತಾರೆ. ಬಹುಶಃ ಹೋಟೆಲ್ನಲ್ಲೇ ಕೆಲಸ ಮಾಡಿದ್ರು ಅಂತ ಅನಿಸುತ್ತೆ. ಇವ್ರು ಕೆಳಗೆ ಬರ್ತಾರಾ, ಮೇಲೆ ಹೋಗ್ತಾರಾ, ಹೆಂಗೆ ಓಡಾಡ್ತಿದ್ದಾರೆ, ಫೋಟೋ ನೋಡೋದು ಇವರೇನಾ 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 ಅಂತ ಕನ್ಫರ್ಮ್ ಮಾಡ್ಕೊಳ್ಳೋದು, ಕನ್ಫರ್ಮ್ ಮಾಡಿಕೊಂಡು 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 ಅಂತಿಮವಾಗಿ ಇವರೇ ಅಂತ ಕನ್ಫರ್ಮ್ ಆದಮೇಲೆ ಎನ್ I ಎಗೆ I B ಮಾಹಿತಿ ಕೊಡುತ್ತೆ, ಬನ್ನಿ ಇಲ್ಲಿದ್ದಾರೆ ಅಂತ. ನಿನ್ನೆ ರಾತ್ರಿ ಬೆಳಗಿನ ಜಾವ ಇವತ್ತು ಎರಡೂವರೆಗೆ ಎನ್ I A ಅಧಿಕಾರಿಗಳು ಹೋಟೆಲ್ ರೂಮಿಗೆ ನುಗ್ಗಿದ್ರು. ಗಾಢ ನಿದ್ದೆಯಲ್ಲಿದ್ದರಂತೆ, ಒದ್ದೆಳ್ಕೊಂಡು ಬಂದಿದ್ದಾರೆ. ವಿಚಾರಣೆ ನಡೆಸಿದಾಗ ಹೌದು ನಾವೇ ಮಾಡಿದ್ದು ಅಂತ ಹೇಳಿದ್ದಾರೆ. ಬಾಂಗ್ಲಾದೇಶಕ್ಕೆ ಹೋಗೋದಕ್ಕೆ ತಯಾರಾಗಿದ್ದರು, ಒಂದಷ್ಟೇನೋ ಡಾಕ್ಯುಮೆಂಟ್ಸ್ ರೆಡಿ ಮಾಡಿಸಿಕೊಳ್ತಾ ಇದ್ರಂತೆ.
ಡಾಕ್ಯುಮೆಂಟ್ಸ್ ರೆಡಿ ಮಾಡಿಸಿಕೊಳ್ತಾ ಇದ್ರಂತೆ. ಎನ್ ಐ ಎದವರು ಎಲ್ಲಿ ಬಿಡ್ತಾರೆ, ಕರ್ಕೊಂಬಂದಿದ್ದಾರೆ. ರಾತ್ರಿ ಬರ್ತಾರೆ ಇವತ್ತು. ನೋಡಿ, ಒಂದು ಕ್ಯಾಪು ತನಿಖೆ ಹೆಂಗೆಂಗೆಲ್ಲ ನಡೀಬಹುದು ಅನ್ನೋದಕ್ಕೆ ಎಕ್ಸಾಂಪಲ್ ಇದು. ಚೆನ್ನೈನಲ್ಲಿ ಒಂದು ಮಾಲ್ನಲ್ಲಿ ಒಂದು ಕ್ಯಾಪ್ ತಗೊಂಡಿದ್ದ ಅಂತ. ಆ ಕಂಪ್ನಿಗೆ ಹೋದರೆ ಕಂಪ್ನಿಯವ್ರು ಹೇಳ್ತಾರೆ, ನಾವು ಬರೀ ನಾನ್ನೂರು ಕ್ಯಾಪ್ ಮಾಡಿದ್ದೀವಿ ಇಂಥದ್ದು ಅಂತ. ನಾನ್ನೂರು ಕ್ಯಾಪನ್ನು ಎಲ್ಲೆಲ್ಲೆಲ್ಲೆಲ್ಲಿ ಕೊಟ್ಟಿದ್ರಿ ಅಂತ ಹೋಗ್ತಾರೆ. ಎಲ್ಲ ಅಂಗಡಿಗಳಿಗೆ ಹೋಗ್ತಾರೆ, ತೋರಿಸ್ತಾರೆ ಈ ಥರದವ್ರು ಯಾರು ಬಂದಿದ್ರ ಅಂತ. ಅಂಗಡಿಯವ್ರ ಪಾಪ ಏನು ನೆನಪಿರುತ್ತೆ ಅವ್ರಿಗೆ. ಅವರು ಸಿ ಸಿ ಟಿ ವಿ ತೆಗೆದು ತೋರಿಸಿದ್ದಾರೆ, ಸಿಕ್ತು ಚೆನ್ನೈನಲ್ಲಿ. ಚೆನ್ನೈನಲ್ಲಿ ಒಂದು ಮಾಲ್ನಲ್ಲಿ ತಗೊಂಡಿದ್ದ ಅವನು. ಹಾಗೆ ಕ್ಲಿಯರ್ ಫೋಟೋ ಸಿಕ್ತು. ಪಾಪ ಕ್ಯಾಪ್ ಮಾರಿದವ್ರಿಗೆ ಏನು ಗೊತ್ತಿರುತ್ತೆ ಇವನು ಯಾರು ಏನು ಅಂತ. ಕ್ಲಿಯರ್ ಫೋಟೋ ಸಿಕ್ತು, ಸಿಮ್ ಯಾರು ಕೊಟ್ಟಿದ್ರು ಅಂತ ಗೊತ್ತಾಯಿತು. ಹಿಡ್ಕೊಳಕ್ಕೆ ಹೋದರು. ಜೊತೆಗೆ ಅಬ್ದುಲ್ ಮತೀನ್ ತಾಹಾ ಸಿಕ್ಬಿಟ್ನಲ್ಲ, ಅದು best game. Abdul Mateen Taha most wanted ಇವನು. ತೀರ್ಥಹಳ್ಳಿಯ ಸೊಪ್ಪುಗುಡ್ಡೆ ನಿವಾಸಿ. ಇವರ ತಂದೆ ನಿವೃತ್ತ ಯೋಧರು ಮನ್ಸೂರ್ ಅಹಮ್ಮದ್ ಅಂತ. ನಾನೊಂದ್ಸಲ ಲೈವ್ನಲ್ಲಿ ಮಾತಾಡಿಸಿದ್ದೆ. ಈ ಇಡೀ ಕೇಸ್ ಹೊರಗೆ ಬ ಹೆಂಗೆ ಬಂತು ಅನ್ನೋದನ್ನು ಹೇಳ್ತೀನಿ ನಾನು, ಆಮೇಲೆ ತೋರಿಸ್ತೀನಿ. ಲೈವ್ನಲ್ಲಿ ಮಾತಾಡಿದರು, ಪಾಪ ತೀರ್ಕೊಂಡ್ರಂತ ಅವ್ರು ಮೊನ್ನೆ. ನಾನು ವಿಚಾರದ ಇದ್ದಾಗ ವಿಚಾರ ಮೊನ್ನೆ ವಿಚಾರಿಸ್ತಾ ಇದ್ದಾಗ ಅವ್ರು ಹೇಳ್ತಾ ಇದ್ರು ತೀರ್ಕೊಂಡ್ರವರು ಅಂತ. ಮೂರು ಜನ ಮಕ್ಕಳವ್ರಿಗೆ, ದೊಡ್ಡವನು ಹಿಂಗಾಗಿದ್ದಾನೆ. ಒಂದು ಇಡೀ ಟೆರರ್ ಮಾಡ್ಯೂಲ್ನ ಹ್ಯಾಂಡ್ಲರ್ ಅವನು ಮತಿನ್. ಇದು ಕನೆಕ್ಷನ್ ಹೆಂಗೆಂಗಿದೆ ಅಂದರೆ, ಹಿಂದೆ ಒಂದು ಸಲ ಗೋಡೆ ಬರಹ ಬಂದಿತ್ತು, ಹಿಂದೂ ಸಂಘಟನೆಗಳಿಗೆ ಎಚ್ಚರಿಕೆ ಕೊಟ್ಟು, ಹಿಂಗೆ ಮುಂದುವರೆದ್ರೆ ನಾವು ಲಷ್ಕರ್ ಎ ತಯ್ಯಬಾನ ಕರೆಸಬೇಕಾಗತ್ತೆ ಅನ್ನುವ ಅರ್ಥದಲ್ಲಿ ಗೋಡೆ ಬರಹ ಇದು. Do not force us to invite Lashkar e Taiba and Taliban to do to deal with Sanghis and ಇನ್ನೊಂದೇನು, ಸಂಘೀಸ್ ಆ್ಯಂಡ್ ಇನ್ನೊಂದೇನು. ಈ ಗೋಡೆ ಬರಹ ಸಂಘೀಸ್ ಆ್ಯಂಡ್ ಮನುವಾದೀಸ್ ಅಂತ, ಮನುವಾದಿಗಳು ಮತ್ತು ಸಂಘಿಗಳನ್ನು ಎದುರಿಸೋದಕ್ಕೆ ಲಷ್ಕರ್ ಎ ತಯ್ಯಬಾ ಮತ್ತು ತಾಲಿಬಾನ್ನ ಕರೆಯೋ ಹಂಗೆ ಮಾಡಬೇಡಿ, ಗೋಡೆ ಬರಹ ಬಂದಿತ್ತು ಅಂತ. ಆ ಗೋಡೆ ಬರಹನೂ ಇವರಿಗೆ ನೇರವಾಗಿ ಸಂಬಂಧಿಸಿದ್ದು. ಶಾರಿಕ್, ಮಂಗಳೂರಿನ ಕುಕ್ಕರ್ ಬಾಂಬ್ ಬ್ಲಾಸ್ಟ್, ದೇವಸ್ಥಾನಕ್ಕೆ ಕುಕ್ಕರ್ನಲ್ಲಿ ಬಾಂಬ್ ಬ್ಲಾಸ್ಟ್ ಇಡೋದ ಬಾಂಬ್ ಇಡೋದಕ್ಕೆ ಅಂತ ಹೋಗ್ತಾ ಇದ್ದವನು ಆಟೋದಲ್ಲಿ ಆಟೋ ತನ್ನ ತಾನು ಸಿಡಿದು ಬಿಡ್ತು. ನವೆಂಬರ್ ಹತ್ತೊಂಬತ್ತು ನವೆಂಬರ್ ಹತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ತೆರಡು ಶಾರಿಕ್ ಇದೇ ಮಾಡ್ಯೂಲು. ಈಗ ಹಾಂ ಇವನು ಶಾರಿಕ್ ಇದೇ module. Rameshwaram bomb blast same module. ಈ ಮಾಡ್ಯೂಲಿನ ನೇರವಾದ ಕನೆಕ್ಷನ್ ಕೊಯಮತ್ತೂರು ಬಾಂಬ್ ಬ್ಲಾಸ್ಟಿಗಿದೆ.
ಮುಬಿನ್ ಅನ್ನುವಂಥವನು, ಅವನು ಹಿಂಗೆ ಬಾಂಬ್ ಇಡೋದಕ್ಕೆ ಕಾರಲ್ಲಿ ತಗೊಂಡು ಹೋಗ್ತಾ ಇದ್ದ, ಹೋಗ್ತಾ ಇದ್ದ ಕಾರ್ ಬ್ಲಾಸ್ಟ್ ಆಗ್ಬಿಡ್ತು. ಅಲ್ಲಿ ಡಿ ಎಂ ಕೆ ಸರ್ಕಾರ ಇದು ಸಿಲಿಂಡರ್ ಬ್ಲಾಸ್ಟು ಅಂದರು. ದೇವಸ್ಥಾನದ ಮುಂದೆ ಬ್ಲಾಸ್ಟ್ ಆಯಿತು, ಸಿಲಿಂಡರ್ ಬ್ಲಾಸ್ಟ್ ಇದು ಅಂದರು. ಅಣ್ಣಾಮಲೈ ದೊಡ್ಡ ಮಟ್ಟದಲ್ಲಿ ಹೋರಾಟ ಶುರು ಮಾಡ್ತಾರೆ. ಬಾಂಬ್ ಬ್ಲಾಸ್ಟನ್ನು ಮುಚ್ಚಿ ಹಾಕೋದಕ್ಕೆ ಹೊರಟಿದ್ದೀರಿ ನೀವು, it is a bomb blast ಅಂತ. ಫೈನಲಿ ಬಾಂಬ್ ಬ್ಲಾಸ್ಟ್ ಅಂತ ಒಪ್ಕೊಂಡು ಅದು ಎನ್ ಐ ಎ ತನಿಖೆಗೆ ಹೋಗಿ ಆ ಮಾಡ್ಯೂಲ್ ಮೇಲೆ ಒಂದು ಕೆಲಸ ನಡೀತಾ ಇದೆ. Connected to these people, connected to these people. ಇವನಿದ್ನಲ್ಲ ಅಬ್ದುಲ್ ಮತೀನ್ ತಾಹಾ, ಮುಸ್ಲಿಂ ಯುವಕರನ್ನು ಸಂಪರ್ಕಿಸಿ ಭಯೋತ್ಪಾದಕರಾಗೋದಕ್ಕೆ ಪ್ರಚೋದಿಸ್ತಾ ಇದ್ದ, ಮಾಡಿಸ್ತಾ ಇದ್ದ ಇವನು ಕೆಲಸಗಳನ್ನು. ಅದರ ಭಾಗವಾಗಿ ತುಂಗಾ ನದಿ ತೀರದಲ್ಲಿ ಟ್ರಯಲ್ ಬ್ಲಾಸ್ಟ್ ಮಾಡಿಸಿದ್ದ. ಬಾಂಬನ್ನು ತಯಾರಿಸಿ ಬ್ಲಾಸ್ಟ್ ಮಾಡಿಸ್ಬೋದು ಅಂತ ಟ್ರಯಲ್ ಬ್ಲಾಸ್ಟು. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನಾಪತ್ತೆ ಆಗ್ತಾನೆ. ಎರಡು ಸಾವಿರದ ಇಪ್ಪತ್ತನೇ ಇಸ್ವಿಯಲ್ಲಿ ಇವನು ಬೆಂಗಳೂರಿಗೆ ಬರ್ತಾನೆ. ಅಲ್ ಹಿಂದ್ ಮಾಡ್ಯೂಲ್ನ ಮೀಟಿಂಗನ್ನು ಬೆಂಗಳೂರಿನ ಗುರಪ್ಪನ ಪಾಳ್ಯದಲ್ಲಿ ಮಾಡ್ತಾನೆ. ತಮಿಳುನಾಡಿನಲ್ಲಿ ಹೆಂಗೆ ಅವರು ಮುಜಾಹಿದೀನ್ಗಳು ಅಂತಾರೆ, ನಾವು ಭಯೋತ್ಪಾದಕರು ಅನ್ಬೇಕು. ತಮಿಳ್ ಅವ್ರು ಧರ್ಮಯೋಧರು ಅಂತಾರೆ, ಇದೆಂಥ ಧರ್ಮಯೋಧ, ಭಯೋತ್ಪಾದಕರು. ತಮಿಳುನಾಡಿನ ರೀತಿಯಲ್ಲಿ ನಾವು ಸಂಘಟಿತರಾಗಬೇಕು. ತಮಿಳುನಾಡಿನಲ್ಲಿ ಹೆಂಗೆ ಹಿಂದೂ ಮುಖಂಡರನ್ನು ಹುಡುಕಿ ಹುಡುಕಿ ಕೊಲ್ಲಲಾಗತ್ತೋ ಹಂಗೆ ಕರ್ನಾಟಕದಲ್ಲಿ ಕೊಲ್ಲಬೇಕು ಅಂತ ಮುಸ್ಲಿಂ ಮೂವತ್ತು ಮುಸ್ಲಿಂ ಯುವಕರನ್ನ ಕರೆಸ್ಕೊಂಡು ಮೀಟಿಂಗ್ ಮಾಡ್ತಾನೆ. ಮೀಟಿಂಗ್ ಮಾಡ್ತಾ ಇದ್ದಾಗಲೇ ಪೊಲೀಸರ ದಾಳಿ ಆಗುತ್ತೆ, ಎಸ್ಕೇಪ್ ಆಗಿರ್ತಾರೆ. ಸದ್ದುಗುಂಟೆ ಪಾಳ್ಯದಲ್ಲಿ ಎಫ್ ಐ ಆರ್ ಆಗಿರುತ್ತೆ. ಅದರ ಬಗ್ಗೆ ಎನ್ ಐ ಎ ಗೊತ್ತಾಗುತ್ತೆ ಇದು ಸೀರಿಯಸ್ ಮ್ಯಾಟರ್ ಅಂತ ಕೇಸನ್ನು ತಾವು ತಗೊಂಡಿರ್ತಾರೆ. ಸದ್ದುಗುಂಟೆ ಪಾಳ್ಯದ ಕೇಸನ್ನು ತಾವು ತಗೊಂಡಿರ್ತಾರೆ. ಇನ್ನು ಈ ಮುಸಾವಿರ್ ಹುಸೇನ್ ಶಾಜಿದ್ ಇವನು ಯಾರು? ಶಿವಮೊಗ್ಗದ ತೀರ್ಥಹಳ್ಳಿ ತಾಲೂಕಿನ ಸೊಪ್ಪುಗುಡ್ಡೆ ಅವನು. ಎರಡು ಸಾವಿರದ ಇಪ್ಪತ್ತರಲ್ಲಿ ಅಲ್ ಹಿಂದ್ ಮಾಡ್ಯೂಲ್ ಕೇಸ್ನಲ್ಲಿ ಹದಿಮೂರನೇ ಆರೋಪಿಯಾಗಿದ್ದ ಇವನು. ಮತಿನ್ ಹೇಳ್ದ ಅಂತ ರಾಮೇಶ್ವರಂ ಕೆಫೆಗೆ ಹೋಗಿ ಬಾ ಬಾಂಬ್ ಇಟ್ಟಿದ್ದಾನೆ, ಈಗ ಅರೆಸ್ಟ್ ಆಗಿದ್ದಾನೆ. ಇವರೆಲ್ಲ ಆಪರೇಟ್ ಮಾಡ್ತಾ ಇದ್ದದ್ದು ಹಿಂದೂ ಹೆಸರುಗಳನ್ನಿಟ್ಕೊಂಡು. ಅಬ್ದುಲ್ ಮತೀನ್ ತಾಹಾ ವಿಘ್ನೇಶ್ ಅನ್ನುವ ಹೆಸರಿನಲ್ಲಿ ಡಾಕ್ಯುಮೆಂಟ್ಗಳನ್ನು ಕ್ರಿಯೇಟ್ ಮಾಡಿ ಇಟ್ಕೊಂಡಿದ್ದ. ವಿಘ್ನೇಶ್ ಹೋಟೆಲ್ಗೆ ಹೋದ್ರು ಅದೇ ಡಾಕ್ಯುಮೆಂಟ್ ಕೊಡ್ತಿದ್ದ, ಸಿಮ್ ಕಾರ್ಡ್ ತಗೊಂಡ್ರು ಅದೇ ಡಾಕ್ಯುಮೆಂಟ್ ಕೊಡ್ತಿದ್ದ. ವಿಘ್ನೇಶ್ ಅನ್ನುವ ಹೆಸರಿನಲ್ಲಿ ಫೋಟೋ ತಂದು ಹೆಸರು ವಿಘ್ನೇಶ್ದು. ಮುಸಾವಿರ್ ಬಾಂಬರು ಸಮಿತ್ ಅನ್ನುವ ಹೆಸರಿನಲ್ಲಿ ಡಾಕ್ಯುಮೆಂಟ್ರಿ ಇಟ್ಕೊಂಡಿದ್ದ ಇವನು. ಸಮಿತ್ ಅನ್ನೋ ಹೆಸರಿನಲ್ಲಿ ಎಲ್ಲ ಕಡೆನೂ ಅದೇ ಡಾಕ್ಯುಮೆಂಟ್ ಮೇಲೆ ನಡೀತಿದ್ದ. ಶಾರಿಕ್ ಯಾರು? Mangaluru terror Mangaluru cooker bomb ಬ್ಲಾಸ್ಟ್ನಲ್ಲಿ ಗಾಯಗೊಂಡ ಸ್ಥಿತಿಯಲ್ಲಿ ಸಿಕ್ಕಾಕಣ್ಣಲ್ಲ ಶಾರಿಕ್. ಅವನು ಪ್ರೇಮ್ಚಂದ್ ಅನ್ನುವ ಹೆಸರಿನಲ್ಲಿ ಒಂದು ಡಾಕ್ಯುಮೆಂಟ್ ಮಾಡಿಟ್ಕೊಂಡಿದ್ದ, ಅರುಣ್ ಗೌಳಿ ಅನ್ನುವ ಹೆಸರಿನಲ್ಲಿ ಒಂದು ಡಾಕ್ಯುಮೆಂಟ್ ಮಾಡಿಟ್ಕೊಂಡಿದ್ದ.
ಇಷ್ಟು ಹೆಸರಿನಲ್ಲಿ ಇವರು ಚಲಾವಣೆಗೊಳ್ತಾ ಇದ್ರು. ಇಡೀ ಮಾಡ್ಯೂಲ್ ಹೊರಗೆ ಬಂದಿದ್ದು ಎರಡು ಸಾವಿರದ ಇಪ್ಪತ್ತೆರಡರ ಆಗಸ್ಟ್ ಹದಿನೈದನೇ ತಾರೀಖು ನಡೆದಂಥ ಒಂದು ಗಲಭೆಯಿಂದ. ಶಿವಮೊಗ್ಗದಲ್ಲಾಯ್ತದು. ಸ್ವಾತಂತ್ರ್ಯ ದಿನಾಚರಣೆ, ಸ್ವಾತಂತ್ರ್ಯ ಹೋರಾಟಗಾರರ ಫೋಟೋಗಳನ್ನು ಅನೇಕರು ಹಾಕಿದ್ರು. ಅದರಲ್ಲಿ ಸ್ವಾತಂತ್ರ್ಯ ವೀರ ಸಾವರ್ಕರ್ ಫೋಟೋನೂ ಇತ್ತು. ಸಾವರ್ಕರ್ ಫೋಟೋ ಹಾಕಬೇಡಿ, ನೀವು ಸಾವರ್ಕರ್ ಫೋಟೋ ಹಾಕಿದ್ರೆ ನಾವು ಟಿಪ್ಪು ಸುಲ್ತಾನ್ ಫೋಟೋ ಹಾಕ್ತೀವಿ ಅಂತ ಕೆಲವರು ಗಲಾಟೆ ಶುರು ಮಾಡಿದ್ರು. ಗಲಾಟೆ ಯಾವುದೋ ಹಂತಕ್ಕೆ ಹೋಗಿ ಒಬ್ಬ ಬಡಪಾಯಿ ಚಾಕು ಇರಿದ್ಬಿಟ್ರು, ಒಬ್ಬ ಬಡಪಾಯಿಗೆ. ಅಲ್ಲಿಂದ ಶುರುವಾದ ತನಿಖೆ ನೋಡಿ ಇದು ಇಲ್ಲಿಗೆ ಬಂದು ನಿಂತಿದೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.